ಮತ್ತೆ ರಣದೀಪ್ Surjewala 1 to 1 meeting. July 23ರಂದು bengaluru ಇಗೆ ಆಗಮಿಸಲಿರುವಂತಹ ರಾಜ್ಯ ಉಸ್ತುವಾರಿ ಉಳಿದ ಸಚಿವರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ surjewala. ಉಳಿದ 8 ಸಚಿವರ ಜೊತೆಗೆ 1 to 1 meeting ಅನ್ನ ಮಾಡಲಿದ್ದಾರೆ. ಶಿವಾನಂದ ಪಾಟೀಲ್, ಶಿವರಾಜ್ ತಂಗಡಗಿ, RB Timmapur, ಹಾಗೇನೆ KH Muniyappa, Mangala Vaidya, MC Sudhakar ಜೊತೆಗೆ ಸಭೆಯನ್ನ ಮಾಡಲಿದ್ದಾರೆ. ಸಚಿವರ ಸಭೆಯ ನಂತರ ಸಂಸದರ ಜೊತೆಗೂ ಕೂಡ surjewala ಸಭೆ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಕೇಂದ್ರದಲ್ಲಿ ರಾಜ್ಯದ ಪರ ಧ್ವನಿ ಎತ್ತುವಂತೆ ಈ ಸಂದರ್ಭದಲ್ಲಿ ಸಲಹೆಗಳನ್ನ ನೀಡಲಿದ್ದಾರೆ. cm ಮತ್ತು dcm ನೇತೃತ್ವದಲ್ಲಿ ಸಭೆಯನ್ನ ನಡೆಸಿ ಸಂಸದರಿಗೆ ಸೂಚನೆಯನ್ನ ನೀಡಬೇಕು ಅನ್ನುವಂತ ಪ್ಲಾನ್ ನಲ್ಲಿ ಇದ್ದಾರಂತೆ surjewala ಅವರು. MLCಗಳ ಜೊತೆಗೂ ಕೂಡ ಸಭೆಯನ್ನ ನಡೆಸಲಿದ್ದಾರೆ surjewala. ಪಕ್ಷ ಸಂಘಟನೆ ಕುರಿತು ಪರಿಷತ್ ಸದಸ್ಯರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸಲಿದ್ದಾರೆ. ರಾಜ್ಯ ಉಸ್ತುವಾರಿ surjewala ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ರಾಜ್ಯಕ್ಕೆ ಆಗಾಗ ಭೇಟಿ ಕೊಡ್ತಾ ಇದ್ದಾರೆ, ಅಸಮಾಧಾನಿತರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಯಾರ್ಯಾರ ಮೇಲೆ ಆರೋಪ, ಬೇಸರ, ಅಸಮಾಧಾನ ಇದೆ ಅವ್ರಗಳ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಪಕ್ಷ ಸಂಘಟನೆಯನ್ನ ಹೇಗ್ ಮಾಡ್ಬೇಕು, ಪಕ್ಷ ಸಂಘಟನೆಗಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ಬೇಕು, ಈಗಿರುವಂತ ಈ congress ಸರ್ಕಾರದ ವರ್ಚಸ್ಸನ್ನ ವೃದ್ಧಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ಬೇಕು, ಅದೆಲ್ಲದರ ಬಗ್ಗೆ ಸಂಬಂಧಪಟ್ಟವರು ಸಚಿವರು, ಶಾಸಕರು, ಸಂಸದರು, MLCಗಳು ಎಲ್ಲರ ಜೊತೆಗೂ 1 to 1 meeting ಅನ್ನ ಮಾಡುವಂತ ಪ್ಲಾನ್ ನಲ್ಲಿ surjewala ಅವರು ಇದ್ದಾರೆ. surjewala ಅವರ ಉದ್ದೇಶ, highcommand ನಾಯಕರು ಕಳಿಸಿರುವಂತ ಉದ್ದೇಶ ಏನು ಅಂತ ಅಂದ್ರೆ, ಪಕ್ಷ ಸಂಘಟನೆಯನ್ನ ಮಾಡಬೇಕು. congressನಲ್ಲಿ ಒಂದ್ ಸ್ವಲ್ಪ ಅಸಮಾಧಾನಗಳಿದ್ದಾವೆ, ಒಂದಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ, ಅದನ್ನ ಈಗ್ಲೇನೆ ಸರಿ ಮಾಡ್ಬಿಡ್ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪಕ್ಷ ಸಂಘಟನೆಯನ್ನ ಮಾಡೋದು ಹೇಗೆ, ಮುಂಬರುವಂತ ಎಲೆಕ್ಷನ್ ನಲ್ಲೂ ಕೂಡ congress ಅಧಿಕಾರಕ್ಕೆ ಬರೋದು ಹೇಗೆ. ಸೊ ಈಗಿನ ಸರ್ಕಾರದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದೇನೆ ಸರ್ಕಾರ ಸುಭದ್ರವಾಗಿ ಕಂಪ್ಲೀಟ್ ಮಾಡೋದು, 5 ವರ್ಷ ಪೂರ್ಣ ಮಾಡೋದು ಹೇಗೆ, ಈ ನಿಟ್ಟಿನಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೇನೆ ಪಕ್ಷದೊಳಗೆ ಒಂದಷ್ಟು ಅಸಮಾಧಾನಿತರಿದ್ದಾರಲ್ಲ, ನಮಗೆ ಬೇಸರ ಆಗಿದೆ, ಹಿಂಗೆ ಆದ್ರೆ ರಾಜೀನಾಮೆ ಕೊಟ್ಬಿಡ್ತೀವಿ, ನಮಗೆ ಆ ಸಚಿವರ ಮೇಲೆ ಬೇಸರ ಇದೆ, ಈ ಶಾಸಕರು ಹೀಗನ್ಬಿಟ್ರು, ಮಾಧ್ಯಮಗಳ ಮುಂದೆ ಎಲ್ಲರೂ ಮಾತಾಡೋದು, ನಾವು ಪಕ್ಷ ಬಿಟ್ಟೋಗ್ತೀವಿ ಅಂತ ಹೇಳೋದು, ಕೆಲಸನೇ ಆಗ್ತಿಲ್ಲ ಅಂತ ಹೇಳೋದು, ಅನುದಾನವೇ ಬರ್ತಾ ಇಲ್ಲ ಅಂತ ಹೇಳೋದು, ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೆಗೆಟಿವ್ ಆಗಿ ತಮ್ಮದೇ ಪಕ್ಷದವ್ರು ಮಾತಾಡೋದು, ಇದೆಲ್ಲವೂ ಕೂಡ congressಗೆ ಒಂದ್ ರೀತಿಯಾದಂಥ ಹೊಡೆತ ಬೀಳ್ತಾ ಇತ್ತು, ಡ್ಯಾಮೇಜ್ ಆಗ್ತಾ ಇತ್ತು, ಮುಜುಗರ ತರ್ತಾ ಇತ್ತು. ಒಗ್ಗಟ್ಟು ಅನ್ನೋದು ಅಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾ ಇರ್ಲಿಲ್ಲ congressನಲ್ಲಿ. ಸೊ ಅದೆಲ್ಲವನ್ನ ಸರಿ ಮಾಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿಯೇ surjewala ಅವರ ಎಂಟ್ರಿ ರಾಜ್ಯಕ್ಕೆ ಆಗ್ತಾ ಇರೋದು. ಪದೇ ಪದೇ ಬರೋದು, ಮಾತಾಡೋದು, ಒಂದಷ್ಟು ಮಾಹಿತಿಗಳನ್ನ ಲಿಖಿತ ರೂಪದಲ್ಲಿ ಪಡ್ಕೊಳ್ಳೋದು, cm ಮತ್ತು dcm ಅನ್ನ ಕೂರಿಸೋದು, ಸಭೆ ಮಾಡೋದು, ಅವ್ರಿಗೆ ವಿಷಯ ತಿಳಿಸೋದು, ಇದನ್ನೆಲ್ಲ ನೀವೇ ಹ್ಯಾಂಡಲ್ ಮಾಡಬೇಕು ಅಂತ ಜವಾಬ್ದಾರಿಯನ್ನು ಕೊಡೋದು. ಆ ನಂತರ highcommand ನಾಯಕರಿಗೆ karnatakaದಲ್ಲಿ ಏನೇನು ಆಗ್ತಾ ಇದೆ, ಅಲ್ಲಿನ ಸಮಸ್ಯೆಗೇನು, ಯಾರ್ಯಾರಿಗೆ ಭಿನ್ನಾಭಿಪ್ರಾಯ ಇದೆ, ಯಾವ ಕಾರಣಕ್ಕೆ ಭಿನ್ನಾಭಿಪ್ರಾಯ ಇದೆ, ನಾವು ಹೇಗೆ ಸರಿ ಮಾಡ್ಬೋದು, ಸೊ ಪಕ್ಷ ಸಂಘಟನೆಗೆ ಯಾವ ಥರ ಫೋಕಸ್ ಮಾಡ್ತಾ ಇದ್ದೀವಿ, ಇದೆಲ್ಲ.